Srinivasa Consultancy. One place for all government solutions.
ನಮಸ್ಕಾರ ಸ್ನೇಹಿತರೆ, ಹಿಂದುಳಿದ ವರ್ಗದ ಬಂಧುಗಳಿಗಾಗಿ ಬಹುಮುಖ್ಯವಾದ ಸುದ್ದಿ ಇದೆ. ಡಿ. ದೇವರಾಜ ಅರಸು ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಯೋಜನೆ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರುಗೆ ಈಗ ಅರ್ಜಿ ಆಹ್ವಾನಿಸಲಾಗಿದೆ. ಇದು ನಿಮಗೆ ಸ್ವಂತ ಉದ್ಯೋಗ ಆರಂಭಿಸಲು ಸುಲಭವಾಗಿ ಸಾಲ ನೀಡುವ ಮತ್ತು ಸಹಾಯಧನವು ಒದಗಿಸುವ ಶ್ರೇಷ್ಠ ಅವಕಾಶ. ಅರ್ಹತೆ ಏನು? ಒಂದು, ನೀವು ಹಿಂದುಳಿದ ವರ್ಗಕ್ಕೆ ಸೇರಿದವರಾಗಬೇಕು. ಎರಡು, ವಯಸ್ಸು ಹದಿನೆಂಟರಿಂದ ಐವತ್ತೈದು ವರ್ಷದೊಳಗಿರಬೇಕು. ಮೂರು, ಆದಾಯ ಮಿತಿ. ಗ್ರಾಮಾಂತರ ಪ್ರದೇಶ ರು ತೊಂಬತ್ತೆಂಟು ಸಾವಿರ ಒಳಗೆ, ನಗರ ಪ್ರದೇಶ ರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಳಗೆ ಇರಬೇಕು. ಸಾಲದ ವಿವರಗಳು: ಕನಿಷ್ಠ ರು ಒಂದು ಲಕ್ಷದರಿಂದ ಗರಿಷ್ಠ ರು ಎರಡು ಲಕ್ಷದವರೆಗೆ ಲಭ್ಯ. ಸಹಾಯಧನವೂ ಇದೆ. ರು ಒಂದು ಲಕ್ಷಕ್ಕೆ ಇಪ್ಪತ್ತು ಪರ್ಸೆಂಟ್ ಸಹಾಯಧನ ಅಂದರೆ ರು ಇಪ್ಪತ್ತು ಸಾವಿರ. ರು ಎರಡು ಲಕ್ಷಕ್ಕೆ ಹದಿನೈದು ಪರ್ಸೆಂಟ್ ಸಹಾಯಧನ ಅಂದರೆ ರು ಮೂವತ್ತು ಸಾವಿರ. ಅರ್ಜಿಗೆ ಬೇಕಾಗುವ ದಾಖಲೆಗಳು: ಒಂದು, ಆಧಾರ್ ಕಾರ್ಡ್. ಎರಡು, ರೇಷನ್ ಕಾರ್ಡ್. ಮೂರು, ಜಾತಿ ಆದಾಯ ಪ್ರಮಾಣ ಪತ್ರ. ನಾಲ್ಕು, ಪಾಸ್ಪೋರ್ಟ್ ಫೋಟೋ. ಐದು, ಬ್ಯಾಂಕ್ ಪಾಸ್ಬುಕ್, ಆಧಾರ್ ಲಿಂಕ್. ಆರು, ವಾಸ್ತವ್ಯ ಪ್ರಮಾಣ ಪತ್ರ. ಕೊನೆಯ ದಿನಾಂಕ ಮೂವತ್ತು ಪಾಯಿಂಟ್ ಶೂನ್ಯ ಆರು ಎರಡು ಸಾವಿರ ಇಪ್ಪತ್ತೈದು. ಅದು ಹತ್ತಿರವಿದೆ, ಇಂದೇ ಅರ್ಜಿ ಹಾಕಿ. ಅರ್ಜಿ ಸಲ್ಲಿಸಲು ಈ ಕೂಡಲೇ ಶ್ರೀನಿವಾಸ ಕನ್ಸಲ್ಟೆನ್ಸಿಗೆ ಭೇಟಿ ಕೊಡಿ. ಈ ಯೋಜನೆಯ ಸದುಪಯೋಗ ಪಡೆದುಕೊಳ್ಳಿ ಮತ್ತು ನಿಮ್ಮ ಉದ್ಯೋಗದ ಕನಸು ನನಸು ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸುತ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ರೀತಿಯ ಉಪಯುಕ್ತ ಮಾಹಿತಿ ಪಡೆಯಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಈಗ ನಮ್ಮ ಸೇವೆ ಆನ್ಲೈನ್ನಲ್ಲಿ ಲಭ್ಯವಿದೆ. ಸಹಾಯ ಬೇಕಾದ್ರೆ ತಕ್ಷಣ ಕರೆ ಮಾಡಿ.